ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದ ಮೊದಲನೆಯ ಶುಕ್ರವಾರದ ಪೂಜೆಯನ್ನು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇನೆ ನಾನು ಈ ಪೂಜೆಯನ್ನು ಮಾಡ್ತಾ ಇರೋವಾಗ್ನಿಂದ ನನಗೆ ಎಷ್ಟು ಬದಲಾವಣೆ ಆಗಿದೆ ಮತ್ತು ಎಷ್ಟು ನನಗೆ ಚೇಂಜಸ್ ಆಗಿದೆ ನಮ್ಮ ಲೈಫ್ನಲ್ಲಿ ಅಂತ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಾವು ಯಾವುದೇ ಒಂದು ಅನುಷ್ಠಾನವನ್ನು ಸಂಕಲ್ಪವನ್ನು ಮಾಡಬೇಕಾದ್ರೆ ಮೊದಲು ನಮ್ಮ ಮನೆ ದೇವರು ಅಥವಾ ಕುಲದೇವತೆಯ ಆಶೀರ್ವಾದ ಬೇಕಾಗುತ್ತೆ. ಹಾಗಾಗಿ ನಾವು ಮೊದಲು ನಮ್ಮ ಒಂದು ದೇವರ ಮನೆಯಲ್ಲಿರುವಂತಹ ಕುಲದೇವತೆ, ಕುಲದೇವರನ್ನು ಮತ್ತು ಪ್ರತಿನಿತ್ಯ ಪೂಜೆಯನ್ನು ಮಾಡ್ತಾ ಇರುವಂತಹ ದೇವರನ್ನು ಪೂಜೆಯನ್ನು ಮಾಡ್ಕೊಳ್ಬೇಕು. ದೀ ನಾವು ಪೂಜೆಯನ್ನು ಮಾಡ್ಕೊಳ್ಳೋ ಮೊದಲು ಎಲ್ಲ ದೀಪಗಳನ್ನು ಆರಾಧನೆ ಮಾಡಬೇಕು. ಅಂದರೆ ದೀಪವನ್ನು ಬೆಳಗಿಸಿಟ್ಟು ಆಮೇಲೆ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾನಿವತ್ತು ದೇವರ ಮನೆಯಲ್ಲಿನೇ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಮೊದಲು ಎಲ್ಲ ನಮ್ಮ ಮನೆ ದೇವರು, ಕುಲದೇವರು ಎಲ್ಲ ಪೂಜೆಯನ್ನು ಮುಗಿಸ್ಕೊಂಡು ನಂತರ ಗಣಪತಿ ಪೂಜೆಯನ್ನು ಮಾಡಿದೆ. ಈಗ ನೋಡಿ, ಒಂದು ತಾಮ್ರದ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರೊಳಗೆ ಒಂದು ಮಂಡಲವನ್ನು ಹಾಕಿ ಅಲ್ಲಿ ಅಕ್ಷತೆ, ಕುಂಕುಮ ಮತ್ತು ಒಂದು ಚಿಕ್ಕ ಹೂವನ್ನು ಸಹ ಅಲ್ಲಿ ಇಟ್ಟು ಅದರ ಮೇಲೆ ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಕಳಸಕ್ಕೂ ಸಹ ಅಕ್ಷತೆ ಕಾಳು, ಅರಿಶಿನ, ಕುಂಕುಮ, ಆಮೇಲೆ ನಿಮ್ಮ ಹತ್ರ ಇದ್ದರೆ ಕಾಲುಂಗುರ, ಪಿಲ್ಲೆ ಇವುಗಳನ್ನೆಲ್ಲ ಸಹ ಹಾಕ್ಬೋದು. ಅಡಿಕೆ ಬಟ್ಟೆವನ್ನು ಸಹ ಹಾಕ್ಬೋದು ಮತ್ತು ಒಂದು ಕಾಯಿನನ್ನು ಸಹ ಹಾಕ್ಬೋದು. ಕಾಯಿನು ಆದಷ್ಟು ತಾಮ್ರದ್ದು ಅಥವಾ ಬೆಳ್ಳಿದೋ ಇದ್ದರೂ ಒಳ್ಳೆಯದು. ಇಲ್ಲಿ ನಾನಿದಕ್ಕೆ ಅರಿಶಿನ, ಕುಂಕುಮ ಮತ್ತು ಆದಷ್ಟು ಸುಗಂಧಭರಿತವಾದ ಹೂವುಗಳಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗಾಗಿ ಮಲ್ಲಿಗೆ ಹೂವು ಅಥವಾ ಸುಗಂಧರಾಜ ಇದ್ದರೆ ಅವುಗಳನ್ನು ಸಹ ನಾವು ಹಾಕಬಹುದು. ಆಮೇಲೆ ಮಾಂಗಲ್ಯ ಸೂತ್ರವನ್ನು ಈ ಕಲಶಕ್ಕೆ ಹಾಕಿದ್ದೀನಿ. ಮೊದಲು ನಾವು ಕಲಶವನ್ನು ಆರಾಧನೆ ಮಾಡಬೇಕು. ಹೀಗಾಗಿ ಕಲಶಕ್ಕೆ ಮೊದಲು ಅಷ್ಟಗಂಧ, ಆಮೇಲೆ ಅರಿಶಿನ, ಕುಂಕುಮವನ್ನು ಹಚ್ತಾ ಇದ್ದೀನಿ. ಅನಂತರ ನಾವು ಮೇಲ್ಗಡೆ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಬಹುದು. ಮತ್ತು ಮಾಂಗಲ್ಯ ಸರಕು ಕೂಡ ಅರಿಶಿನ ಕುಂಕುಮವನ್ನು ನಾವು ಹಚ್ಕೊಳ್ಬೇಕು. ಈಗ ನಾನು ಕಲಶವನ್ನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕಲಶಕ್ಕೆ ಇಡುವಂಥ ತೆಂಗಿನಕಾಯಿಗೂ ಸಹ ನಾವು ಮೊದಲು ಅರಿಶಿನ, ಕುಂಕುಮ, ಅಷ್ಟಗಂಧವನ್ನು ಹಚ್ಚಿಡಬೇಕು. ಈಗ ವೀಳ್ಯದೆಲೆ, ಇದು ಒಂದು ಮಹಾಲಕ್ಷ್ಮಿಯ ಸ್ವರೂಪನೇ ಅಂತ ಹೇಳ್ಬೋದು. ಐದು ವೀಳ್ಯದೆಲೆಯನ್ನು ನಾನು ಕಲಶದ ಮೇಲೆ ಇಡ್ತಾ ಇದ್ದೀನಿ. ನೀವು ಮಾವಿನ ಒಂದು ಎಲೆಯನ್ನು ಸಹ ಇಡ್ತಾರೆ ಕೆಲವೊಬ್ಬರು, ಆದರೆ ಕೆಲವೊಮ್ಮೆ ಇಂಥ ವಿಶೇಷ ಪೂಜಾ ದಿನಗಳಲ್ಲಿ ವೀಳ್ಯದೆಲೆ ಇಟ್ಟರೆ ತುಂಬಾ ಒಳ್ಳೆಯದು. ಈಗ ಮಹಾಲಕ್ಷ್ಮಿಯ ಮೂರ್ತಿಯನ್ನು ಸಹ ನಾನು ಇದಕ್ಕೆ ಹಾಕಿದ್ದೀನಿ. ಆಮೇಲೆ ಮನೆಯಲ್ಲಿರುವಂತಹ ನಮ್ಮ ಒಂದು ಬಂಗಾರದ ವಸ್ತುಗಳನ್ನು ಸಹ ನಾನು ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ.
ಇನ್ನು ಕಮಲ್ ಮಣಿ ಅಂತೂ ನಾನು ಪ್ರತಿ ಶುಕ್ರವಾರ ಪೂಜೆ ಮಾಡಿದಾಗೂ ಸಹ ಹಾಕ್ತೀನಿ, ಹಾಗೆ ಈಗಲೂ ಸಹ ಹಾಕ್ತಾ ಇದ್ದೀನಿ. ಇನ್ನು ಗೆಜ್ಜೆ ವಸ್ತ್ರ ಸ್ವಲ್ಪ ಚಿಕ್ಕದಾಯಿತು, ಅದಕ್ಕೋಸ್ಕರ ಬೇರೆ ಗೆಜ್ಜೆ ವಸ್ತ್ರವನ್ನು ಮತ್ತು ಅದನ್ನು ಎರಡು ಇದನ್ನು ಮಾಡಿ ಹಾಕ್ತಾ ಇದ್ದೆ. ಆಮೇಲೆ ಹೂವನ್ನಂತ ನಾನು ಲೂಸ್ ಹೂವನ್ನೆಲ್ಲ ತಗೊಂಡು ಬಂದು ನಾನೇ ಮನೆಯಲ್ಲಿ ಮಾಲೆಯನ್ನು ಮಾಡ್ತೀನಿ. ಜಾಸ್ತಿ ನಾನು ಕೊಂಡ್ಕೊಂಡು ಮಾಲೆಯನ್ನು ತರೋದಿಲ್ಲ, ಕೆಲವೊಮ್ಮೆ ಆಗದೆ ಇರೋವಾಗ ಮಾತ್ರ ನಾವು ಮಾಲೆಯನ್ನು ಕೊಂಡ್ಕೊಂಡು ತರ್ತೀವಿ. ಇವತ್ತು ನಾನು ಮನೆಯಲ್ಲೇ ಮಾಡದೆ, ಟೈಮ್ ಇತ್ತು. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತಾರೆ. ನಾನು ಎಷ್ಟೊಂದು ಟ್ರೈ ಮಾಡಿದೆ, ಆದರೆ ಬ್ರಾಹ್ಮಿ ಮುಹೂರ್ತ ಅನ್ನೋಷ್ಟರಲ್ಲಿ ನನಗೆ ಪೂಜೆ ಮುಗೀಲಿಲ್ಲ. ಆದರೆ ನಮಗೆ ಶ್ರದ್ಧೆ ಭಕ್ತಿ ಇದ್ದು ಯಾವಾಗ ಬೇಕಾದರೂ ಪೂಜೆ ಮಾಡಿದ್ರು ದೇವರು ನಮ್ಮ ಮೇಲೆ ಆಶೀರ್ವಾದ ಇಡ್ತಾರೆ ಅಂತಲೇ ನನ್ನ ಒಂದು ಅನಿಸಿಕೆ. ಆಮೇಲೆ ಕಾಮಾಕ್ಷಿ ದೀಪ ಶುಕ್ರವಾರ ಆಗಿರೋದ್ರಿಂದ ಕಾಮಾಕ್ಷಿ ದೀಪವನ್ನು ಸಹ ನಾನು ಹಚ್ಕೊಂಡೆ. ಮೊದಲೇ ಹಚ್ಚಿಟ್ಕೊಳ್ಬಹುದು, ಆದರೆ ಇಲ್ಲಿ ನನಗೆ ಪೂಜೆ ಮಾಡಲಿಕ್ಕೆ ಅಡಚಣೆ ಆಗುತ್ತೆ ಅಂತ ನಾನು ಆಮೇಲೆ ಹಚ್ಚಿಟ್ಕೊಂಡೆ ಅದನ್ನು. ಅದಕ್ಕೂ ಸಹ ಹೂವನ್ನು ಹಾಕಿ ಆಮೇಲೆ ಅರಿಶಿನ ಕುಂಕುಮವನ್ನು ಸಹ ಹಾಕಿದ್ದೀನಿ. ಮತ್ತು ಗಣಪತಿಗೂ ಸಹ ಗೆಜ್ಜೆ ವಸ್ತ್ರವನ್ನು ಹಾಕಿದೆ. ಅಮ್ಮನಿಗೆ ಸ್ವಲ್ಪ ಅಲಂಕಾರ ಮಾಡಿದ್ರೇ ನಂಗೆ ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ. ಹೀಗಾಗಿ ನಾನು ಅಲಂಕಾರ ಮಾಡದೆ ಪೂಜೆಯನ್ನು ಮಾಡೋದಿಲ್ಲ. ಇನ್ನು ಗಣೇಶನಿಗೂ ಸಹ ನಾನು ಪ್ರತಿ ಸಲ ಗರಿಕೆಯನ್ನು ಇಟ್ಟೆ ಮುಂದೆ ಸಂಕಲ್ಪವನ್ನು ಮಾಡ್ತೀನಿ. ಗಣೇಶನಿಗೆ ಗರಿಕೆ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ. ನೋಡಿ ಈಗ ಮಹಾಲಕ್ಷ್ಮಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ತುಂಬಾ ಖುಷಿ ಆಗುತ್ತೆ ನೋಡಲಿಕ್ಕೆ. ಅಲಂಕಾರ ಮಾಡಿದ್ರೆ, ಅದರಲ್ಲೂ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಮೇಲೆ ಸ್ವಲ್ಪ ಮಟ್ಟಿಗೆ ನನಗೆ ಎಷ್ಟು ಟೈಮ್ ಇಷ್ಟು ಇತ್ತೋ ಅಷ್ಟರಲ್ಲಿ ನಾನು ರಂಗೋಲಿಯನ್ನು ಬಿಡಿಸಿದ್ದೀನಿ. ಒಂದು ಅಷ್ಟದಳ ಪದ್ಮ ಮತ್ತು ಕಮಲವನ್ನು ಮತ್ತು ಲಕ್ಷ್ಮಿ ಮತ್ತು ವಿಷ್ಣುವಿನ ಪಾದ ಮತ್ತು ಆಕಳದ್ದು ಒಂದು ಸ್ಟೆನ್ಸಿಲ್ ನನ್ನ ಹತ್ರ ಇತ್ತು, ಅದನ್ನೇ ನಾನು ಹಾಕಿದೆ. ನನ್ನ ಕೈಯಲ್ಲಿ ಇನ್ನೂ ತೆಗಿಯೋ ತೆಗೀಲಿಕ್ಕೆ ಪ್ರಾಕ್ಟೀಸ್ ಮಾಡಿಲ್ಲ. ಆಮೇಲೆ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಆರತಿಯನ್ನು ಮಾಡ್ತೀವಿ. ಕೆಲವೊಬ್ಬರು ಕೇವಲ ದೀಪವನ್ನು ಮಾತ್ರ ಇಟ್ಟಿರ್ತಾರೆ, ನಾವು ಈ ರೀತಿಯಾಗಿ ಆರತಿಯನ್ನು ಮಾಡ್ತೀವಿ. ಮತ್ತು ನಾನು ಆದಷ್ಟು ಇಂತಹ ಪೂಜೆ ಅಥವಾ ಸಂಕಲ್ಪ ಇದ್ದರೆ ತುಪ್ಪದ ದೀಪವನ್ನೇ ಹಚ್ತಾ ಇರ್ತೀನಿ. ಈಗ ಪೂಜೆ ಎಲ್ಲ ರೆಡಿ ಆಯಿತು. ಸಂಕಲ್ಪವನ್ನು ಮಾಡಿಕೊಂಡೆ, ಬಟ್ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಗಣಪತಿಗೆ ನಾನು ದೀಪವನ್ನು ಧೂಪವನ್ನು ಬೆಳಗಿ ಆಮೇಲೆ ಎಲ್ಲ ದೇವರಿಗೂ ಬೆಳಗ್ತಾ ಇದ್ದೀನಿ. ನಂತರ ಆರತಿಯನ್ನು ಮತ್ತು ಕರ್ಪೂರದ ಆರತಿಯನ್ನು ಸಹ ಮಾಡಬೇಕು. ಮತ್ತು ಒಂದು ವೀಳ್ಯದೆಲೆ ಮತ್ತು ಹಣ್ಣನ್ನು ಇಟ್ಟು ನಾನು ನಾವು ಉಡಿ ತುಂಬೋದು ಅಂತ ಹೇಳ್ತೀವಿ, ಆ ರೀತಿಯಾಗಿ ತಾಯಿಗೆ ಒಂದು ಉಡಿಯನ್ನು ತುಂಬಿದ್ದೆ. ನಂತರ ಕರ್ಪೂರದ ಆರತಿಯನ್ನು ಸಹ ಮಾಡಿದೆ. ಪೂಜೆ ಎಲ್ಲ ಆದ ನಂತರ ನಾನು ಆದಷ್ಟು ಶ್ಲೋಕಗಳನ್ನು ಹೇಳ್ಕೊಳ್ ಹೇಳ್ಕೊಳ್ತೀನಿ.
ಇನ್ನು ಗೃಹಿಣಿಯರಿಗೆ ಒಂದು ಮಾತೇನೆಂದರೆ, ಮನೆಯಲ್ಲಿರುವಂಥವ್ರಿಗೆ ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ತಿನ್ನಲಿಕ್ಕೆ ಮಾಡಿ ಇಟ್ಟ ಮೇಲೇ ನಾವು ಪೂಜೆ ಮಾಡೋದು ಒಳ್ಳೆಯದು. ಯಾಕೆಂದರೆ ನಮ್ಗೆ ಅದು ಟೆನ್ಷನ್ ಇರಬಾರ್ದು ಪೂಜೆ ಮಾಡುವಾಗ. ಅದಕ್ಕೋಸ್ಕರ ಅವ್ರಿಗೆಲ್ಲ ನಾನು ಬ್ರೇಕ್ಫಾಸ್ಟ್ ಮಾಡಿಟ್ಟು ನೈವೇದ್ಯಕ್ಕೆ ಮಾಡಿಕೊಂಡು ಆಮೇಲೆ ಆರತಿ ಮತ್ತು ನೈವೇದ್ಯವನ್ನು ಮಾಡಿದೆ. ಈಗ ನೋಡಿ, ಪೂರ್ತಿ ಪೂಜೆ ಎಲ್ಲ ಮುಗೀತು. ಆನಂತರ ನಾನು ಶ್ಲೋಕಗಳನ್ನು ಹೇಳ್ಕೊಳ್ತೀನಿ. ಅಷ್ಟಲಕ್ಷ್ಮಿ ಸ್ತೋತ್ರ ಆಗ್ಬೋದು, ಆಮೇಲೆ ಲಕ್ಷ್ಮಿ ಅಷ್ಟೋತ್ತರ ನಾಮಾವಳಿಯನ್ನು ಸಹ ನಾನು ಪ್ರತಿ ಶುಕ್ರವಾರನೂ ಹೇಳ್ಕೊಳ್ತೀನಿ. ಆಮೇಲೆ ಇಂಥ ಸ್ಪೆಷಲ್ ಪೂಜೆ ಇದ್ದಾಗೂ ಕೂಡ ಹೇಳ್ಕೊಳ್ತೀನಿ. ಆಮೇಲೆ ಈ ಒಂದು ಪೂಜೆಯನ್ನು ನಾನು ತುಂಬ ವರ್ಷಗಳೇನಾಗಿಲ್ಲ ಮಾಡ್ತಾ ಬಂದು, ಹೋದ ವರ್ಷದಿಂದ ಶುರು ಮಾಡಿದ್ದೆ. ಇದರಿಂದ ನನಗೆ ತುಂಬಾ ಅನುಕೂಲ ಆಯಿತು, ಹಣಕಾಸಿನ ಪರಿಸ್ಥಿತಿ ಸಹ ಸುಧಾರಿಸ್ತು ಅಂತಲೇ ಹೇಳ್ಬಹುದು. ಮತ್ತು ಇದರಿಂದ ಆದಷ್ಟು ನಮ್ಮ ಒಂದು ಸಂಕಷ್ಟಗಳು ದೂರ ಆಗಿದೆ ಅಂತ ಸಹ ಹೇಳ್ಬೋದು. ಏಕೆಂದರೆ ಹೋದ ವರ್ಷ ನಾನು ಈ ಪೂಜೆ ಮಾಡುವಾಗ ನಮಗಿದ್ದ ಪರಿಸ್ಥಿತಿಗಿಂತ ಈ ವರ್ಷ ನಾನು ಪೂಜೆ ಮಾಡ್ತಾ ಇರುವಂತಹ ಪರಿಸ್ಥಿತಿ ತುಂಬಾ ಸುಧಾರಣೆ ಆಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ನಮ್ಮ ದಾರಿದ್ರ್ಯವನ್ನು ನಾಶ ಮಾಡುವಂತಹ ತಾಯಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿದ್ರೆ ತುಂಬಾ ಶ್ರೇಯಸ್ಕರ. ಅದರಲ್ಲೂ ನಾನು ಹೋದ ವರ್ಷ ಪೂಜೆಯನ್ನು ಸಂಕಲ್ಪ ಮಾಡಿಕೊಂಡು ಹಿಡಿದಾಗಿನಿಂದ ಪ್ರತಿ ಶುಕ್ರವಾರ ಸಹ ಪೂಜೆಯನ್ನು ಮಾಡ್ತಾ ಬಂದೆ. ಹೀಗಾಗಿ ಸ್ವಲ್ಪ ಮನೆಯಲ್ಲಿ ತುಂಬಾ ಪಾಸಿಟಿವ್ನೆಸ್ ಕಾಣಿಸ್ಕೊಳ್ತಾ ಇತ್ತು. ಹೀಗಾಗಿ ನಾನು ಪ್ರತಿ ಶುಕ್ರವಾರನೂ ಪೂಜೆ ಮಾಡ್ತೀನಿ. ಅನಂತರ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಈ ವರ್ಷವೂ ಕೂಡ ಪೂಜೆಯನ್ನು ಮಾಡಿಕೊಂಡೆ. ಮತ್ತು ನಾನು ಸಂಕಲ್ಪವನ್ನು ಪ್ರತಿ ವಾರ ಮಾಡೋದಿಲ್ಲ, ಫಸ್ಟ್ನೇ ವಾರ ನಾನು ಮಾಡಿದ್ರೆ ಆಯಿತು. ಅಂದರೆ ಇದು ನಾಲ್ಕು ವಾರದ ಒಂದು ವ್ರತ ಅಂತ ನಾವು ಕರಿತೀವಿ. ಹೀಗಾಗಿ ಪ್ರತಿ ವಾರ ನಾನು ಸಂಕಲ್ಪವನ್ನು ಮಾಡೋದಿಲ್ಲ. ಒಂದು ವಾರ ಸಂಕಲ್ಪವನ್ನು ಮಾಡಿಕೊಂಡು ನಾಲ್ಕು ಪೂಜೆ ಮುಗಿಯೋವರೆಗೂ ಅದನ್ನೇ ಮುಂದುವರಿಸ್ತೀನಿ. ಇವತ್ತು ನೈವೇದ್ಯಕ್ಕೆ ಅಕ್ಕಿ ಪಾಯಸ ಮಾಡಿದ್ದೆ. ಶೇರ್ ಮಾಡ್ಕೊಳ್ಬೇಕು ಅಂದರೆ ನನಗೆ ಟೈಮ್ ಆಗಲಿಲ್ಲ. ಹೀಗಾಗಿ ಮತ್ತೆ ನೆಕ್ಸ್ಟ್ ಸಲ ನಾನು ಅದನ್ನು ಶೇರ್ ಮಾಡಬೇಕು ಅಂತ ಹಾಗೆ ವಿಡಿಯೋ ಮಾಡಿಬಿಟ್ಟೆ. ಸೊ ದೇವರ ಮನೆಯ ಮುಂದೆ ಸ್ವಲ್ಪ ರಂಗೋಲಿ, ಒಂದು ಸ್ವಲ್ಪ ಅರಿಶಿನ ಕುಂಕುಮ, ಆಮೇಲೆ ಒಂದೆರಡು ಹೂಗಳನ್ನು ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅದು ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣುತ್ತೆ. ಮತ್ತು ಮಹಾಲಕ್ಷ್ಮಿ ಕೂಡ ತುಂಬಾ ಸಂತೃಪ್ತಳಾಗ್ತಾಳೆ ಒಂದೆರಡು ಹಣ್ಣು ಮತ್ತು ನೈವೇದ್ಯಕ್ಕೆ ಏನಾದರೂ ಸಿಹಿ ಪಾಯಸವನ್ನು ಇಟ್ಟರೆ. ಆಮೇಲೆ ನಾನು ಬಾಳೆಹಣ್ಣು, ಹಾಲು, ಸಕ್ಕರೆ, ತುಪ್ಪ ಈ ರೀತಿಯಾಗಿ ಮೊದಲು ನೈವೇದ್ಯವನ್ನು ಮಾಡಿಕೊಂಡು ಆ ನಂತರ ಅಕ್ಕಿ ಪಾಯಸವನ್ನು ಮಾಡಿದ್ದೆ. ಮತ್ತು ಮನೆಯಲ್ಲಿ ಹಣ್ಣು ಇದ್ದರೆ ಇಡೋದು ತುಂಬಾ ಒಳ್ಳೆಯದು. ಇನ್ನು ಪ್ರತಿ ಶುಕ್ರವಾರ ಸಹ ನಾನು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀನಿ. ಇದರಿಂದಾಗೂ ಕೂಡ ನನ್ನ ಅರ್ಧದಷ್ಟು ಕಷ್ಟಗಳು ಕಳೆದಿದೆ ಅಂತಲೇ ಹೇಳಬಹುದು. ನಾನು ಅತಿಯಾಗಿ ಆಡಂಬರವಾಗಿ ಮಾಡಬೇಕು ಅಂತಲ್ಲ, ಅವತ್ತಿನ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ಮನೆಯಲ್ಲಿ ಏನಿರುತ್ತೋ ಅದರಲ್ಲೇ ಚೆನ್ನಾಗಿ ಪೂಜೆ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಹೀಗಾಗಿ ನನಗೆ ತುಂಬಾ ಪಾಸಿಟಿವ್ ಅನಿಸಿದೆ ಈ ಒಂದು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ. ಮತ್ತು ಈ ಆಷಾಢ ಮಾಸದಲ್ಲಿ ಹೋದ ವರ್ಷ ಪೂಜೆಯನ್ನು ಹಿಡ್ದಿರೋದ್ರಿಂದ ಸಾಕಷ್ಟು ಮನೆಯಲ್ಲಿ ಬದಲಾವಣೆಗಳಾಗಿದೆ ಮತ್ತು ಆರ್ಥಿಕ ಸಂಕಷ್ಟಗಳು ಸಹ ಕಡಿಮೆ ಆಗ್ತಾನೆ ಬಂದಿದೆ. ಇನ್ನು ಯಾರಿಗಾದರೂ ಈ ಶುಕ್ರವಾರ ಮಾಡಲಿಕ್ಕೆ ಸಾಧ್ಯ ಆಗದಿ ಆಗಿರದೇ ಇದ್ದರೆ ಅವರು ಬರುವಂತಹ ಮಂಗಳವಾರದಿಂದ ಪೂಜೆಯನ್ನು ಹಿಡಿದು ಆಮೇಲೆ ಉಳಿದಿರುವಂಥ ಮೂರು ಶುಕ್ರವಾರ ಸಹ ಪೂಜೆಯನ್ನು ಮಾಡಿ ಮುಗಿಸ್ಬೋದು. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಆಷಾಢ ಮಾಸ ಮಹಾಲಕ್ಷ್ಮಿ ಪೂಜೆಗೆ ತುಂಬಾ ಶ್ರೇಷ್ಠ ಅಂತ ಹೇಳಾಗುತ್ತೆ. ನಾನಂತೂ ಸಾಕಷ್ಟು ಬದಲಾವಣೆಗಳನ್ನು ಕಂಡ ನಂತರ ಈ ಒಂದು ಪೂಜೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೀವು ಕಳಶ ಇಡೋ ಪದ್ಧತಿ ಇಲ್ಲ ಅಥವಾ ಕಳಶ ಇಡಲೇಬೇಕಾ ಅಂತ ಏನೂ ನಿಯಮ ಇಲ್ಲ. ನೀವು ಅಷ್ಟಲಕ್ಷ್ಮಿ ಫೋಟೋ ಅಥವಾ ಲಕ್ಷ್ಮಿ ಫೋಟೋವನ್ನು ಇಟ್ಟು ಸಹ ಆಷಾಢ ಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಗೆಜ್ಜೆ ವಸ್ತ್ರ ಹೂಗಳನ್ನು ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಏನು ಸಾಧ್ಯ ಆಗುತ್ತೋ ಆ ಒಂದು ನೈವೇದ್ಯವನ್ನು ಇಟ್ಟು ಸಹ ನೀವು ಪೂಜೆಯನ್ನು ಮಾಡಬಹುದು. ನಿಮಗೆ ದೇವ್ರ ಮನೆಯಲ್ಲಿ ಜಾಗ ಇಲ್ಲದೆ ಇದ್ದರೆ ನೀವು ಹಾಲ್ನಲ್ಲಿ ಅಥವಾ ಬೇರೆ ಜಾಗದಲ್ಲಿ ಸಹ ಮಾಡಬಹುದು. ಆದಷ್ಟು ಪೂರ್ವಾಭಿಮುಖವಾಗಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು, ಮತ್ತು ಉತ್ತರಾಭಿಮುಖವಾಗಿ ಸಹ ಪೂಜೆಯನ್ನು ಮಾಡ್ಬೋದು. ಮತ್ತು ಕೆಲವೊಬ್ರು ಹೇಳ್ತಾರೆ ಈ ಒಂದು ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತ. ಸಾಧ್ಯ ಆದರೆ ಮಾಡಿ, ಆದರೆ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ ಅಥವಾ ಇನ್ನೂ ಏನಾದರೂ ತೊಂದರೆಗಳಿರುತ್ತೆ. ಅಂಥವರು ಶ್ರದ್ಧೆ ಭಕ್ತಿಗಳಿಂದ ನೀವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಸಹ ಮಾಡಬಹುದು. ನಾನು ಕೂಡ ದೇವರ ಪೂಜೆಯನ್ನು ಮಾಡುವಂಥ ಸಮಯದಲ್ಲೇ ಮಾಡಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಮಾಡಲಿಕ್ಕೆ ಆಗಲಿಲ್ಲ. ಅಷ್ಟು ಬೇಗ ಎದ್ದು ಎಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಾನು ಒಂಬತ್ತು ಒಂಬತ್ತುವರೆ ಅನ್ನೋಷ್ಟರಲ್ಲಿ ಪೂಜೆಯನ್ನು ಮುಗಿಸಿರ್ತೀನಿ. ಇದು ನೋಡಿ ನಮ್ಮ ಮನೆಯಲ್ಲಿರುವಂತಹ ರಾಯರ ಸನ್ನಿಧಿ. ಇದು ಮೇಲ್ಗಡೆ ಪಾರ್ಟು. ನಾನು ಜಗಲಿಯಲ್ಲೇ ಪೂಜೆ ಮಾಡಿರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮನೆಯಲ್ಲಿ ರಾಯರಿರುವಂತಹ ಸ್ಥಳ ಇದು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಾಯರ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿ ಫಲವನ್ನು ಪಡೆದುಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆವಾಗಲೇ ನಾನು ನನ್ನ ಒಂದು ಕಿರು ಪರಿಚಯವನ್ನು ಸಹ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡಿರುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ಸಹ ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Thanks for watching.